ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈಗಿಂದ ವಿಶ್ವಾವಸು ಸಂವತ್ಸರ ಪ್ರಾರಂಭ ಆಗ್ತಾ ಇದೆ. ಕಳೆದ ಎರಡು ವರ್ಷಗಳಲ್ಲಿ ಅತ್ಯುತ್ತಮವಾದ ಮಳೆ, ಏನು ಬೀಳಬೇಕಿತ್ತು ಅದಕ್ಕಿಂತ ಹೆಚ್ಚು ಮಳೆ ಬಿದ್ದಿರ್ತಕ್ಕಂಥ ನಾವು ನೋಡಿದ್ದೀವಿ. ಆ ಕಾರಣಕ್ಕಾಗಿ ಕೆರೆಕಟ್ಟೆ, ಡ್ಯಾಮ್ಗಳು ಎಲ್ಲ ಕಡೆ ಇಂದೂ ಕೂಡ ತುಂಬಿ ತುಳುಕ್ತಾ ಇರ್ತಕ್ಕಂಥದ್ದು ಒಂದು ಕಡೆ ನೋಡ್ತಾ ಇದ್ದೀವಿ. ಒಂದು ಕಡೆ ನೀರು ಚೆನ್ನಾಗಿದೆ ಅಂದರೆ ಇನ್ನೊಂದು ಕಡೆ ಹಸಿರು ಚೆನ್ನಾಗಿದೆ ಅಂತ, ಹಸಿರು ಚೆನ್ನಾಗಿದೆ ಅಂದರೆ ರೈತ ಚೆನ್ನಾಗಿದ್ದಾನೆ ಅಂತ, ಇವೆಲ್ಲವೂ ಕೂಡ ಸಮೃದ್ಧಿಯ ಸಂಕೇತ. ಈ ವಿಶ್ವಾವಸು ಸಂವತ್ಸರದಲ್ಲೂ ಕೂಡ ಅದೇ ರೀತಿಯಾದಂಥ ಅಧಿಕವಾದಂಥ ಮಳೆ ಬರುತ್ತೆ ಅನ್ನುವಂಥ ಸೂಚನೆಗಳನ್ನ ನಾವು ಗಮನಿಸಿದಾಗ ಈ ವರ್ಷವೂ ಸಮೃದ್ಧಿಯೊಳೆ ನಾವು ಹೆಜ್ಜೆ ಹಾಕ್ತೀವಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ನನಗೆ ಸದಾಕಾಲ ನೆನಪಾಗುವಂಥದ್ದು ಏನಂತಂದರೆ, ಮನುಷ್ಯ ಸದಾಕಾಲ ಒಂದಲ್ಲ ಒಂದು ಗೊಂದಲ ಮತ್ತು ತೊಳಲಾಟದಲ್ಲಿ ಸಿಕ್ಕೊಂಡು ಒದಾಡ್ತಿರ್ತಾನೆ. ಅವನು ಯಾರೋ ಒಬ್ಬರು ಶೇರ್ ಜಾಸ್ತಿ ಆದರೆ ಸಂತೋಷ ಪಡ್ತಾರೆ, ಶೇರ್ ಬಿದ್ದಾಗ ಅವನ ತಿಕ್ಕುಸಿದ್ದಾರೆ. ಯಾವುದೋ ಒಂದು ಭೂಮಿ ಬೆಲೆ ಜಾಸ್ತಿ ಆದರೆ ಯಾರೋ ಒಬ್ಬರು ಹಿಗ್ತಾರೆ, ಅದ್ಯಾವುದೋ ಕಾರಣಕ್ಕೆ ವ್ಯಾಜ್ಯಗಳು ಇನ್ನೊಂದಾಯ್ತು ಅಂದರೆ ಕುಗ್ತಾರೆ. ಇನ್ನೊಂದು ಯಾವುದೋ ಮನಃಶಾಂತಿ ಆಗಲಿಲ್ಲ ಅಂದರೆ ಬೇರೆ ಬೇರೆ ವಿಚಾರಗಳಿಟ್ಕೊಂಡು ಗೊಂದಲ, ಪೀಕ್ಲಾಟ, ಗೊಂದಲಗಳು ಮನಸ್ಸೊಳಗೆ ಸದಾಕಾಲ ಈ ರೀತಿಯಾಗಿ ಇರ್ತಾರೆ. ಆದರೆ ಪ್ರಕೃತಿಯನ್ನು ನಾವು ಗಮನಿಸಬೇಕು. ಕಾಲ ಕಾಲಕ್ಕೆ ತಾನು ಏನು ನಿಯಮಿತವಾಗಿ ಆಗಬೇಕೋ, ವಸಂತ ಕಾಲ ಬಂತು ಅಂದರೆ ಹಸಿರಿನ ದಟ್ಟವಾದಂಥ ಹಸಿರು ಮೂಡುವಂಥದ್ದಿರ್ಬೋದು, ಅಲ್ಲೆಲ್ಲ ಚಳಿಗಾಲ ಬಂದರೆ ಅತಿಯಾದ ಚಳಿಯ ಪೀಕು ಹೋಗುವಂಥದ್ದು, ಇಲ್ಲ ಮಾಡ್ರೇಟ್ ಆಗಿರ್ತಕ್ಕಂಥದ್ದು. ಮಳೆಗಾಲದಲ್ಲಿ ಮ ಮಳೆ ಬೀಳುವಂಥ ನಿರ್ದಿಷ್ಟವಾಗಿ ಮಳೆ ಬೀಳುವಂಥದ್ದು, ಬೀಳದೇ ಇದ್ದಂಥದ್ದು. ಬೇಸಿಗೆಯಲ್ಲಿ ಸೆಕೆ ಒಂದು ಡಿಗ್ರಿ ಎರಡು ಡಿಗ್ರಿ ಮಾ ಕೃತಕವಾಗಿ ಮಾನವ ನಿರ್ಮಾಣ ಮಾಡಿದಂಥ ಈ ರೀತಿ ತಾಂತ್ರಿಕತೆಗಳಿಂದ ಆಗಿರ್ತಕ್ಕಂಥ ಉಷ್ಣಾಂಶದಲ್ಲಿ ಏರಿಕೆ ವ್ಯತ್ಯಾಸಗಳಾಗುವಂಥದ್ದು. ಇಂಥವು ಮಾನವನಿಂದ ಈ ಪ್ರಕೃತಿಗೆ ಆಗ್ತಿರ್ತಕ್ಕಂಥ ಆಘಾತಗಳನ್ನ ಹೊರತುಪಡಿಸಿದ್ರೆ ಪ್ರಕೃತಿ ತಾನು ನಿಯಮಿತವಾಗಿ ತಾನು ಏನೇನು ಇರಬೇಕು ಆ ರೀತಿ ಇರ್ತಕ್ಕಂಥದ್ದನ್ನ ಸದಾಕಾಲ ಮನುಷ್ಯನಿಗೆ ನೆನಪು ಮಾಡ್ತಾ, ಈ ಭೂಮಿಯ ಮೇಲೆ ಪ್ರಾಣಿ ಜಗತ್ತು, ಪಕ್ಷಿ ಜಗತ್ತು, ಜೀವರಾಶಿಗಳು ತುಂಬ ಇವೆ. ಅವು ಯಾವುದು ಈ ತಂತ್ರಜ್ಞಾನ, ಇವತ್ತಿನ ನಾವು ಏನೇನು ಕಾಲ್ಪನಿಕವಾದಂಥ ವಿಚಾರಗಳು, ಯಾವುದೋ ಚಂದ್ರಂಗೆ ಹೋದ್ವಿ, ಮಂಗಳಂಗೆ ಹೋದ್ವಿ ಅನ್ನುವಂಥ ವಿಚಾರಗಳಿಗೆ ಎಲ್ಲದರಿಂದ ಆಚೆ ಇದ್ದು ತನ್ನ ಇತಿಮಿತಿಯ ಬದುಕನ್ನು ಸಾಕ್ತಾ ಇವೆ. ಆದರೆ ಮನುಷ್ಯ ಮಾತ್ರ ನಾಳೆ ನನ್ನ ಮೊಮ್ಮಕ್ಕಳು ಚಂದ್ರನಿಗೆ ಹೋಗ್ಬೋದೇನೋ, ಇನ್ನೊಬ್ಬ ಮಂಗಳಂಗೆ ಹೋಗ್ಬೋದೇನೋ, ಈ ರೀತಿಯಾದಂಥ ನಮಗೆ ಈ ಭೂಮಿ ಪೂರ್ತಿ ನಮಗೆ ಸಾಲಲಿಲ್ಲ, ಈ ಜೀವ ಜಗತ್ತಿನಲ್ಲಿ ನಮ್ಮದೊಂದೇ ಶೇಕಡ ತೊಂಬತ್ತೆಂಟು ಪಾಲು, ಈ ಭಾವನೆಗಳಲ್ಲಿ ಹೋಗುವಂಥ ಸನ್ನಿವೇಶದಲ್ಲಿ ಪ್ರಕೃತಿ ಒಂದು ಸಣ್ಣ ಮೆಸೇಜನ್ನು ಕೊಡ್ತಿದೆ. ಈ ವೈಪರೀತ್ಯಗಳಿಗೆ ನಿಮ್ಮ ತಪ್ಪುಗಳು ಕಾರಣ, ನೀವು ಸುಧಾರಿಸಬೇಕು, ಪ್ರಕೃತಿಯೊಂದಿಗಿನ ಬದುಕು ಕಾಣಬೇಕು ಅಂತ ಅಂತ ಒಂದು ಬದುಕನ್ನು ಕಾಣುವಂಥ ಪ್ರಯತ್ನವನ್ನು, ಗುಣಾತ್ಮಕವಾದ ಆಹಾರ ತಯಾರು ಮಾಡುವಂಥದ್ದು, ಮತ್ತೊಂದು ಏನಿದ್ದಾಗ್ಯೂ ಕೂಡ ವೈಯಕ್ತಿಕ ಲಾಲಾಸೆಗಳಿಗೆ ಮಾಡುವ ತಪ್ಪುಗಳನ್ನು, ಪ್ರಕೃತಿ ವಿರೋಧಿ ಕ್ರಮಗಳನ್ನು ನಾವು ನಿಲ್ಲಿಸಿ ಈ ವಿಶ್ವವಸು ಸಂವತ್ಸರದಲ್ಲಾದರೂ ಕೂಡ ನಾವೆಲ್ಲರೂ ನಮ್ಮ ವಿವೇಕವನ್ನು ಜಾಗೃತಿ ಮಾಡಿ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ, ರೈತ ನಮ್ಮ ಜೀವನಾಡಿ, ಆತ ಈ ದೇಶದ ಬೆನ್ನೆಲುಬು, ಎಲ್ಲರ ಆಹಾರ ತಯಾರ ಮಾಡುವವನು ರೈತ. ಅವನು ಕಷ್ಟಪಟ್ಟು ಬೆಳೆದಾಗ ಮಾತ್ರ ಇದಕ್ಕೆ ಸಂತೋಷ ಆಗುತ್ತೆ. ಒಂದು ಸಣ್ಣ ಯುಗಾದಿಯ ಸಂತೋಷದ ಸುದ್ದಿ ಅಂತಂದರೆ, ರೈತನ ಹಾಲಿನ ಉತ್ಪನ್ನಕ್ಕೆ ಸರ್ಕಾರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದೆ. ತುಂಬ ಜನಕ್ಕೆ ಆಕ್ರೋಶ ಇದೆ, ಇದಕ್ಕೆ ಇದು ಹೆಚ್ಚು ಇದಕ್ಕೆ ಬೆಲೆ ಕೊಡಬೇಕಾದಂಥ ಮನಸ್ಥಿತಿ ಇದೆ ಅಂತ. ನಾವು ಒಂದು ಕಳಕಳಿಯ ಮನವಿ ಇದೆ, ಅತ್ಯಂತ ಪ್ರತಿ ಕ್ಷಣ ಆ ಗೋವನ್ನು ಸಾಕಿ ಅದು ಸಲಹಿ ಅದನ್ನು ಜೋಪಾನವಾಗಿ ಅದಕ್ಕೆ ಬೇಕಾದಂಥ ಎಲ್ಲವನ್ನ ಮಾಡ್ತಿರ್ತಕ್ಕಂಥ ರೈತ ಕುಟುಂಬ ಇದೆಯಲ್ಲ, ಅವ್ರ ಶ್ರಮಕ್ಕೆ ನಾವು ನೀವೆಲ್ಲರೂ ಬೆಲೆ ಕೊಟ್ಟು ಅದನ್ನು ಬೆಂಬಲಿಸೋಣ ಅನ್ನುವಂಥ ಮಾತನ್ನು ಈ ಯುಗಾದಿ ಶುಭಾಶಯದೊಂದಿಗೆ ನಾನು ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳು.